ಬರೀ fake voter ID, fake voter ID, fake address. ಸತ್ತಿರುವಂಥ ಮನುಷ್ಯನರಲ್ಲೂ ಅಡ್ರೆಸ್ಸಲ್ಲೂ ಒಂದು VOTER ID ಮಾಡ್ತಾರೆ. ಮುನಿರತ್ನ ಅವರು ರೆಡ್ ಹ್ಯಾಂಡೆಡ್ ಸಿಕ್ಕಾಕೊಂಡಿದ್ದಲ್ಲ ID card. ಒಂದೇ ಮನೆಯಲ್ಲಿ ಈ 300 VOTER ID ಇದೆ ಸರ್, ಒಂದೇ ಅಡ್ರೆಸ್ಸಲ್ಲಿ.
ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿ ಉಗ್ರ ಹೋರಾಟವನ್ನು ಮಾಡ್ತಾರೆ. ಅವ್ರು ಯಾವತ್ತು ಸುಳ್ಳು ಭರವಸೆ ಕೊಟ್ಕೊಂಡು ಅವ್ರು ಇಷ್ಟವರೆಗೆ ಬಂದಿರೋದು.
ಚುನಾವಣೆಯಲ್ಲಿ ಮತಗಳ್ಳತನ ಆಗಿದೆ ಅನ್ನುವಂತಹ ಆರೋಪನ ಇಟ್ಕೊಂಡು ಬೆಂಗಳೂರಿಗೆ ಇಂದು ರಾಹುಲ್ ಗಾಂಧಿ ಬಂದಿರುವಂತದ್ದು. ಸದ್ಯ ನಾನೀಗ ಫ್ರೀಡಂ ಪಾರ್ಕ್ ನಲ್ಲಿ ಇದ್ದೀನಿ. ಈ ಬಗ್ಗೆ ಮಾತನಾಡಲಿಕ್ಕೆ ಕೆಆರ್ ಪುರಂನ ಕಾಂಗ್ರೆಸ್ನ ನಾಯಕರು ಇರುವಂತದ್ದು ಭರತ್ ನಾಯಕ್ ಅವರನ್ನ ಮಾತನಾಡಿಸ್ತಾ ಹೋಗೋಣ. ಸರ್, ಏನ್ ಹೇಳ್ತೀರಿ? ಇವತ್ತು ರಾಹುಲ್ ಗಾಂಧಿ ಬಂದಿರುವಂತದ್ದು, ಆರೋಪವನ್ನ ಮಾಡಿದ್ದಾರೆ, ಮತಗಳ್ಳತನ ಆಗಿರುವಂತದ್ದು, ಯಾವ ರೀತಿಯಾಗಿ ನೀವು ಇದನ್ನ ಆರೋಪ ಮಾಡ್ತಾ ಇದ್ದೀರಾ ಅನ್ನುವಂಥದ್ದು, ಪ್ರತಿಭಟನೆ ರ್ಯಾಲಿ ಕಾರ್ಯಕ್ರಮ ಆಗ್ತಾ ಇದೆ, ಏನ್ ಹೇಳ್ತೀರಿ?
ಸರ್, ಇವತ್ತಿನ ದಿನ ನಮ್ಮ ನಾಯಕರಾದ ರಾಹುಲ್ ಗಾಂಧಿಯವರು ಮಾದೇಪುರ ಕ್ಷೇತ್ರದದು ಫಸ್ಟ್ ಎಕ್ಸಾಂಪಲ್, ಮಾದೇಪುರ ಕ್ಷೇತ್ರದಲ್ಲಿ ಯಾವ ರೀತಿಯಲ್ಲಿ ವೋಟರ್ IDಗಳನ್ನ ಫೇಕ್ ಮಾಡುವಂಥದ್ದು, ಒಂದೇ ಅಡ್ರೆಸ್ಸಲ್ಲಿ 300 200 ಇರೋವಂಥದ್ದನ್ನು ಐಡೆಂಟಿಫೈ ಮಾಡಿ ಎಲ್ಲ. ಈಗ ಬಿಹಾರಲ್ಲಿ ಆಲ್ರೆಡಿ ಎಷ್ಟೋ ಓಟುಗಳು ಡಿಲೀಟ್ ಆಗಿವೆ, ಅದು ನೋಡಿರ್ತೀರ ನೀವು. ಕರ್ನಾಟಕದಲ್ಲಿ ಕೆ ಆರ್ ಪುರಮ್ಮು ಮತ್ತು ಮಾದೇಪುರ ಅನ್ನೋ ಒಂದು ಕ್ಷೇತ್ರ ಏನಿದೆ, ಇಲ್ಲಿ ಶಾಸಕರು ಏನು ಗೆದ್ದಿದ್ದಾರೆ ಇವತ್ತು BJP ಶಾಸಕರು, ಬರೀ fake voter ID, fake voter ID, fake address, fake ಮನುಷ್ಯ, ಸತ್ತಿರುವಂಥ ಮನುಷ್ಯನರಲ್ಲೂ ಅಡ್ರೆಸ್ಸಲ್ಲೂ ಒಂದು VOTER ID ಮಾಡ್ತಾರೆ, ಅಂಥವ್ರದ್ದು ವೋಟ್ ಬೀಳುತ್ತೆ. ಇಂಥ ಒಂದು ಪರಿಸ್ಥಿತಿ ಇದೆ ಇವತ್ತು. ನಮ್ಮ ನಾಯಕರಾದ ರಾಹುಲ್ ಗಾಂಧಿಯವರು ಅವರು ಇದನ್ನು ಐಡೆಂಟಿಫೈ ಮಾಡಿ ಇವತ್ತು ಭಾರತ ದೇಶಕ್ಕೆ, ನಮ್ಮ ದೇಶದಲ್ಲಿ ಯಾವ ರೀತಿ BJP ಒಂದು ಎಲೆಕ್ಷನ್ ಕಮಿಷನ್ನ ಕಂಟ್ರೋಲ್ ಮಾಡಿಕೊಂಡು ಅವರ ಗುಂಪಿನಲ್ಲಿ ಅವರು ಇಕ್ಕಟ್ಟಿನಲ್ಲಿ ಇಟ್ಕೊಂಡು ಯಾವ ರೀತಿ ಎಲೆಕ್ಷನ್ನ ಫೇಸ್ ಮಾಡಿ ಗೆಲ್ತಾ ಇದ್ದಾರೆ ಅನ್ನೋದು ಇವತ್ತು ನಮ್ಮ ರಾಹುಲ್ ಗಾಂಧಿ ಅವರು ಬಂದಿದ್ದಾರೆ ಬೆಂಗಳೂರಿಗೆ ಹೇಳೋಕ್ಕೆ. ನಾವು ಕೆ ಆರ್ ಪುರಂ ಯುವ ಕಾಂಗ್ರೆಸ್ ತಂಡ DK Mohan Babu ಅಣ್ಣವರ ನೇತೃತ್ವದಲ್ಲಿ, ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಗೌಡ ನೇತೃತ್ವದಲ್ಲಿ ನಾವು ಇವತ್ತೊಂದು ಈ ಪ್ರತಿಭಟನೆಗೆ ನಮ್ಮ ಮತ, ನಮ್ಮ ಹಕ್ಕು, ನಮ್ಮ ಬೆಂಬಲ ಇದೆ ಅಂತ ಹೇಳಿ ನಾವು ಈ ಪ್ರತಿಭಟನೆಗೆ ಇವತ್ತೆಲ್ಲ ನಮ್ಮ ಪದಾಧಿಕಾರಿಗಳು ನೂರಾರು ಜನ ಇಲ್ಲಿ ಇವತ್ತು ಏನು ಸೇರಿದ್ದಾರೆ, ನೀವು ನೋಡ್ಬೋದು ಇವತ್ತು ಯಾವ ರೀತಿ ನಮ್ಮ ಬೆಂಬಲ ಕೊಡ್ತಾ ಇದೀವಿ ನಮ್ಮ ರಾಜ್ಯಾಧ್ಯಕ್ಷರು ಮಂಜುನಾಥ್ ಗೌಡ.
ಆದ್ರೆ ಬಿಜೆಪಿ ಅವರು ಹೇಳ್ತಾರೆ, ಆರೋಪ ಮಾಡ್ತಾರೆ, ಮತಗಳ್ಳರು ಕಾಂಗ್ರೆಸ್ನ ನಾಯಕರು ಅನ್ನುವಂಥದ್ದನ್ನು ಬಲವಾಗಿ ಅವರು ಆರೋಪ ಮಾಡುವಂಥದ್ದು, ಏನ್ ತಿರುಗೇಟ್ ಕೊಡ್ತೀರಾ ನೀವು ಅಂತ?
ಸರ್, 10 ವರ್ಷದಿಂದ ಇವತ್ತು ಮೋದಿ ಸರ್ಕಾರ ಇದೆಯಲ್ಲ, ಎಲೆಕ್ಷನ್ ಕಮಿಷನ್ ಯಾರ ಕಂಟ್ರೋಲಲ್ಲಿದೆ? ಸೆಂಟ್ರಲ್ ಕಂಟ್ರೋಲಲ್ಲಿ. ಆದರೆ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ತುಂಬ ಸ್ಟ್ರಾಂಗ್ ಆಗಿದೆ. ನಮ್ಮ ಲೀಡ್ರು ಸಿದ್ದರಾಮಯ್ಯ ಸರ್ ಆಗಲಿ, DK Shivakumar sir ಆಗಲಿ ಯಾವ ರೀತಿ ಸ್ಟ್ರಾಂಗ್ ಇದ್ದಾರೆ, ಅವ್ರು ಇರೋದಕ್ಕೆ ಇವತ್ತು ಕಾಂಗ್ರೆಸ್ ಇಲ್ಲಿ ಕರ್ನಾಟಕದಲ್ಲಿ 9 ಸೀಟು ಬಂದಿದೆ. ಇನ್ನೂ ಜಾಸ್ತಿ ಬರಬೇಕಾಯಿತು, ಇವತ್ತು ಅದು ಮಿಸ್ ಆಗಿದೆ. ಅದು ಯಾವ ರೀತಿ ಅನ್ನೋದು ನಿಮ್ಗೆ ಗೊತ್ತಿದೆ. ಇನ್ನು ಇದಕ್ಕಿಂತ ಇನ್ನೇನು ಉದಾಹರಣೆ ಬೇಕು? 10 ವರ್ಷದಿಂದ ಯಾರಿದ್ದಾರೆ ಸರ್ಕಾರದಲ್ಲಿ? ಯಾರಿದ್ದಾರೆ? ಮೋದಿ ಸರ್ಕಾರ ಅಲ್ವಾ ಇರೋದು? ಎಲೆಕ್ಷನ್ ಕಮಿಷನ್ ನಮ್ಮ ಮಾತು ಕೇಳುತ್ತಾ? ಕರ್ನಾಟಕದ ಮಾತು ಕೇಳ್ತಾ? ಸರ್ಕಾರ ಲೋಕಲ್ ಸ್ಟೇಟ್ ಮಾತು ಕೇಳುತ್ತಾ? ಸೆಂಟ್ರಲ್ ಮತ್ತು ಎಲ್ಲ ಅವ್ರ ಕಂಟ್ರೋಲು. ಚೀಫ್ ಜಸ್ಟಿಸ್ನ ಸಸ್ಪೆಂಡ್ ಮಾಡಿಸ್ತಾರೆ. ಇವತ್ತು BJP ಶಾಸಕರು ನಮ್ಮ ಭಾಗದಲ್ಲಿ ಕೆ ಆರ್ ಪುರಮಲ್ಲಿ ಯಾವ ರೀತಿ ಹಗರಣ ಮಾಡಿದ್ದಾರೆ, TV ಮೀಡಿಯಾಗಳಲ್ಲೆಲ್ಲ ಬಂತು. ಅದಾದಮೇಲೆ ಇಲ್ಲ ಮೀಡಿಯಾದಲ್ಲಿ. ಇವತ್ತು ಯಾರೋ ದುಬೈಗೆ ಓಡೋದೊಂದು ಇವತ್ತವರೆಗೂ ಮಾಹಿತಿ ಇಲ್ಲ. ಯಾವ ರೀತಿ ಕಂಟ್ರೋಲ್ ಮಾಡ್ತಾ ಇದ್ದಾರೆ BJPಗರು ಅಂತ ನಿಮ್ಗೆ ಇದೇ ದೊಡ್ಡ ಉದಾಹರಣೆ ಸರ್. ರೆಡ್ ಹ್ಯಾಂಡಾಗೆ ಎಲ್ಲ ಇದೆಯಲ್ಲ ಸರ್, ಮುನಿರತ್ನವರು ರೆಡ್ ಹ್ಯಾಂಡಾಗೆ ಸಿಕ್ಕಾಕೊಂಡಿದ್ದಲ್ಲ ID ಕಾರ್ಡುಗಳು.
ಹೇಗ್ ನಡಿಬೇಕು ಅಂತ ಹೇಳ್ತೀರಾ ಚುನಾವಣೆ ಮುಂದಿನ ದಿನಗಳಲ್ಲಿ ಅಂತ?
ಸರ್, ಈಗ ನಮ್ಮ ನಾಯಕರು ರಾಹುಲ್ ಗಾಂಧಿಯವರು ಮತ್ತು DK Shivakumar ಸ್ಪೆಷಲ್ಲಾಗಿ ನಮ್ಮ ಕ್ಷೇತ್ರದ DK Mohan Babu ಅಣ್ಣವರು ಮತ್ತು ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಗೌಡರು ನಮಗೆ ಯುವ ಕಾಂಗ್ರೆಸ್ ಅವ್ರಿಗೆ ಈ ಫೇಕ್ VOTER ID ಅಂತ ಫಸ್ಟು ಫಿಲ್ಟ್ರೇಷನ್ ಮಾಡೋ ಮುಖಾಂತರ ಫಿಲ್ಟ್ರೇಷನ್ ಮಾಡಬೇಕು. ನಾವು ಕೆಲಸ ಮಾಡಬೇಕು, ಮನೆ ಮನೆಗೆ ಹೋಗಿ ನಾವು VOTER ID ತೊಗೊಂಡು ಆ ಮನುಷ್ಯ ಇದಾರಾ ಇಲ್ವಾ. ಸರ್, HAL ಭಾಗದಲ್ಲಿ ಈ ಶಾಸಕರು ಏನು ಗೆದ್ದಿದಾರಲ್ಲ ಸರ್, ಒಂದೇ ಮನೆಯಲ್ಲಿ ಈ 300 VOTER ID ಇದೆ ಸರ್, ಒಂದೇ ಅಡ್ರೆಸ್ಸಲ್ಲಿ. ನನ್ನ ಹತ್ರ ಪ್ರೂಫ್ ಇದೆ, ಇವತ್ತು ನಾನು ತರೋಕ್ಕಾಗಿಲ್ಲ, ನಮ್ಮ ನಾಯಕರ ಹತ್ರ ಇದೆ, ಪ್ರೂಫ್ ಇದೆ. ಆದರೆ ಇವತ್ತು ಅವರು ಇವತ್ತು ಹೋಗಿ ಅಲ್ಲಿ ಕಂಪ್ಲೇಂಟ್ ಮಾಡುವಂಥ ಪರಿಸ್ಥಿತಿ ಇದೆ, ಅದು ಮಾಡ್ತಾರೆ ಮುಂದಿನ ದಿನಗಳಲ್ಲಿ. ಕೆ ಆರ್ ಪುರಮಲ್ಲಿ ಮತ್ತು ಮಾದೇಪುರದಲ್ಲಿ ಹೈಯೆಸ್ಟ್ ಫೇಕ್ VOTER ID ಇದೆ. ನಾವು ಯುವ ಕಾಂಗ್ರೆಸ್ ತಂಡ ಮತ್ತು ಮೇಯ್ನ್ ಕಾಂಗ್ರೆಸ್ ಅವರು ಎಲ್ಲ ಮನೆ ಮನೆಗೆ ತಲುಪಿ ವೋಟರ್ IDನ ಫಿಲ್ಟರ್ ಮಾಡಿ ನೆಕ್ಸ್ಟ್ ಮುಂದಿನ ಸರ್ಕಾರ ಯಾರಿರುತ್ತೆ ಅಂತ ನೀವೆಲ್ಲ ನೋಡೇ ನೋಡ್ತೀರಿ.
ಮತಗಳ್ಳತನದಲ್ಲಿ ಕಾಂಗ್ರೆಸ್ನ ಎಷ್ಟು ಅಭ್ಯರ್ಥಿಗಳಿಗೆ ಮೋಸ ಆಗಿದೆ ಅನ್ನುವಂಥದ್ದನ್ನ ಹೇಳ್ತೀರಾ ಅಂತ?
ಸರ್, ಭಾಳಷ್ಟಾಗಿದೆ ಸರ್. ಈಗ ನಮ್ಮ ಕ್ಷೇತ್ರದಲ್ಲೇ ಕೆ ಆರ್ ಪುರಂ ಇದೆ, ಮಾದೇಪುರ ಇದೆ, ಇನ್ನು ಪಕ್ಕದ ಸೆಂಟ್ರಲ್, ಈಗ ಬೆಂಗಳೂರು ಸೆಂಟ್ರಲಲ್ಲಿ ಏನಾಗಿದೆ ನಿಮ್ಗೆ ಗೊತ್ತಿದೆ, ಲೋಕಸಭಾ ಚುನಾವಣೆಯಲ್ಲಿ ಆಗಿದೆ. ಇದಕ್ಕಿಂತ ಉದಾಹರಣೆ ಇನ್ನೇನು ಬೇಕು, ಬೆಂಗಳೂರಲ್ಲೇ ಇದೆ ನಮಗೆ.
ಎಸ್, ಧನ್ಯವಾದ. ಸದ್ಯ ನನ್ನೊಂದಿಗೆ ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ. ಏನ್ ಹೇಳ್ತೀರಾ ಪ್ರತಿಭಟನೆ ಅಥವಾ ಕಾರ್ಯಕ್ರಮಕ್ಕೆ ಬಂದಿರುವಂತದ್ದು ಏನ್ ಹೇಳಲಿಕ್ಕೆ ಬಯಸ್ತೀರಾ?
ಮತದಾರರ ಮೂರು ಮೂರು ಜಾಗದಲ್ಲಿ ನಾಲ್ಕು ನಾಲ್ಕು ಜಾಗದಲ್ಲಿ ಸೇರ್ಪಡೆ ಮಾಡಿ ಇವತ್ತು ಬಿಜೆಪಿಯವರು ತುಂಬಾ ತಂತ್ರ ಕೆಲಸಗಳನ್ನ ಮಾಡಿ ಗೆಲ್ತಾ ಇದ್ದಾರೆ. ಆದ್ರಿಂದ ಅದಕ್ಕೆ ನಮ್ಗೆ ಪ್ರೂಫ್ ಸಿಕ್ಕಿರೋದ್ರಿಂದ ನಾವು ಇವತ್ತು ಪ್ರತಿಭಟನೆಯನ್ನು ನಂಬ್ಕೊಂಡಿದ್ದೀವಿ. ನಮ್ಮ ರಾಹುಲ್ ಗಾಂಧಿ ಅವರು ಕೂಡ ಆಗಮಿಸಿದ್ದಾರೆ. ಆದ್ರಿಂದ ನಾವು ರಾಜಾಜಿನಗರ ವಿಧಾನಸಭಾ ಕ್ಷೇತ್ರದಿಂದ ಎರಡು ಬ್ಲಾಕಿನ ಕಾರ್ಯಕರ್ತರು ಎಲ್ಲರೂ ಕೂಡ ಸೇರಿ ಉಗ್ರ ಹೋರಾಟವನ್ನು ಮಾಡ್ತಾರೆ.
ಬಿಜೆಪಿ ಹೇಳುತ್ತೆ ಕಾಂಗ್ರೆಸ್ನ ಮುಖಂಡರೇ ಮತಗಳ್ಳರು ಅನ್ನುವಂಥದ್ದನ್ನ ಟೀಕೆ ಮಾಡ್ತಿದೆ.
ಅವ್ರು ಯಾವತ್ತೂ ಸುಳ್ಳೇ ಹೇಳೋದು, ಅವ್ರು ಯಾವತ್ತೂ ಸುಳ್ಳು ಭರವಸೆ ಕೊಟ್ಕೊಂಡು ಅವ್ರು ಇಷ್ಟವರೆಗೆ ಬಂದಿರೋದು. ಅದನ್ನ ನಾವು ಕಂಡುಹಿಡಿದಿದ್ವಲ್ಲ, ಅದಕ್ಕೆ ಅವ್ರಿಗೆ ಹೊಟ್ಟೆ ಕಿಚ್ಚು ಬಂದಿದೆ. ಅದಕ್ಕೆ ಒಂದು ಸುಳ್ಳು ಮಾಹಿತಿಯನ್ನು ಕೊಡ್ತಾ ಇದ್ದಾರೆ. ಅದು ನಿಜವಾದ ಮಾಹಿತಿ ಇದು ರಾಹುಲ್ ಗಾಂಧಿ ಅವರು ಡೀಟೇಲ್ಸ್ ಪ್ರೂಫ್ ಸಿಕ್ಕಿರೋದ್ರಿಂದಲೇ ಈ ಪ್ರತಿಭಟನೆ ಸೌತ್ ಅಲ್ಲಿ ಬೆಂಗಳೂರು ಪಾರ್ಲಿಮೆಂಟ್ ಸೆಂಟ್ರಲ್ ಹಮ್ಮಿಕೊಳ್ಳಲಾಗಿದೆ ಸರ್.
ಸರ್, ನಾವು ಗೆದ್ದೇ ಗೆಲ್ತೀವಿ ಅಂತ ಇದ್ವಿ. ಈಗ MP election ಅಲ್ಲಿ 100% ಗೆಲ್ತೀವಿ ಅಂತ ಹೇಳ್ತೀವಿ. ಆದ್ರೆ ಬೋಗಸ್ ಹೊಡೆದು ನಮ್ಗೆ ಗೊತ್ತಿರಲಿಲ್ಲ, ಇದುವರೆಗೂ ಹೋಗ್ತಾ ಇತ್ತು, ನಾವು ಚೆಕ್ ಮಾಡಕ್ ಹೋಗಿಲ್ಲ. ಈಗ ರಾಹುಲ್ ಗಾಂಧಿ ಅವರು ಇಡೀ ದೇಶಾದ್ಯಂತ ಚೆಕ್ ಮಾಡಿದ್ದಾರೆ. ಅದು ನಮ್ಮ ಬೆಂಗಳೂರಲ್ಲಿ ಸೆಂಟ್ರಲ್ ಅಲ್ಲಿ ಯಾಕೆ ಗೆಲ್ಲುವಂತ ಚಾನ್ಸ್ ಇತ್ತು, ಇನ್ನೇನು ನೆಕ್ ಮೂಮೆಂಟ್ ಅಲ್ಲಿ ಸೋತ್ರು. ಕಾರಣ ಏನಂದು
ಎಲೆಕ್ಷನ್ ಒಂದು ತಿಂಗಳು ಇರುವಾಗ,
ಯಾವ ಅಭ್ಯರ್ಥಿ ಗೆಲ್ಲುವಂತ ಮೂಮೆಂಟ್ ಅಲ್ಲಿ ಸೋತಿದ್ದಾರೆ ಅಂತ ಹೇಳ್ತೀರಾ?
ಮನ್ಸೂರ್ ಅಲಿ ಖಾನ್ ಗೆಲ್ಬೇಕಾಯ್ತು, ಮನ್ಸೂರ್ ಅಲಿ ಖಾನ್ ಗೆಲ್ಬೇಕಾಯ್ತು, ಕಳ್ಳೋಟಿನ ಸೋತಿದ್ದಾರೆ.
ಎಲೆಕ್ಷನ್ ಒಂದು ತಿಂಗಳು ಇರುವಾಗ ಅವರು.
ಈಗ ಕಳ್ಳೋಟಿನ ಸೋತಿದ್ದಾರೆ.
ಇದು ಒಂದೇ ಕ್ಷೇತ್ರದಲ್ಲ, ಇಡೀ ದೇಶದಲ್ಲಿ ಸುಮಾರು 250ರಿಂದ 300 ಲೋಕಸಭಾ ಕ್ಷೇತ್ರದಲ್ಲೂ ಕೂಡ ಇದೇ ಥರ ಅಕ್ರಮ ನಡೆದಿದೆ ಅಂತ ನಮಗೆ ಮಾಹಿತಿ ಇದೆ.
ಎಲ್ಲ ಇಡೀ
ಸೊ ಇದ್ರ ಬಗ್ಗೆ ನಾವೆಲ್ಲ ಸೇರಿ ಹೋರಾಟ ಮಾಡ್ತಾ ಇದ್ದೀವಿ. ನಾವು ಇದ್ಯಾವುದೇ ಕಾರಣಕ್ಕೂ ನಾವು ಇದನ್ನ ಇಲ್ಲಿಗೆ ನಿಲ್ಲೋದಿಲ್ಲ. ಈ ನಾವು ಹೋರಾಟ ನಮ್ಮದು ಮುಂದುವರಿಯುತ್ತೆ.
ಸರ್ ಬುಕ್ಕೆ ಇದೆ.
ಇದಿಷ್ಟು ಕಾಂಗ್ರೆಸ್ ಮುಖಂಡರು ಹೇಳುವಂತದ್ದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.